Hi guys, welcome back to my YouTube channel. So this is going to be my first vlog and I'll be posting vlogs every weekend. So stay tuned for it, and it's going to be in Kannada and English. And today we'll be going to attend uh, a, a festival named Japan Habba. So ನೋಡೋಣ ಹೇಗಿರುತ್ತೆ, ನನ್ನ ಜೊತೆ ಬನ್ನಿ ನೀವು ಕೂಡ. So Japan Habba, it's been taking place for over twenty years now in Bangalore every year. So ನೋಡಬೇಕು ಹೇಗಿರುತ್ತೆ ಅಂತ. ನಾನು ಎಕ್ಸ್ಪೀರಿಯನ್ಸ್ ಮಾಡೋಕೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ನೋಡೋಣ ಹೇಗೆ ಇರುತ್ತೆ ಅಂತ. Come, let's go. So this is what I'm wearing today, and I guess I just meet you guys ಅಲ್ಲಿ ಹೋದ್ಮೇಲೆ, because it's ten thirty right now. So basically ten o'clock start ಆಗುತ್ತೆ, ಬಟ್ ಟೆನ್ ಥರ್ಟಿ ಆದ್ಮೇಲೆ ನಾವೆಲ್ಲ ಮನೆಯಲ್ಲೇ ಇದ್ದೀವಿ. So let's see what happens. So just go.
So ನಾನೇ ಕಾರ್ ಓಡಿಸ್ಕೊಂಡು ಹೋಗೋಣ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಈ ಟ್ರಾಫಿಕಲ್ಲಿ ಅದು ಯಾರು ಓಡಿಸ್ಕೊಂಡು ಹೋಗ್ತಾರಪ್ಪ, ಬೆಂಗಳೂರು ಟ್ರಾಫಿಕ್ ಗೊತ್ತಲ್ಲ ನಮಗೆ. ಸೊ ಯಾರು ಓಡಿಸ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಕ್ಯಾಬ್ ಮಾಡ್ಕೊಂಡು ಹೋದ್ವಿ.
ಫೈನಲಿ ರೀಚ್ ಆದ್ವಿ ನಾವು. ಸೊ ಇದು ಬಂದ್ಬಿಟ್ಟು ಚಾಮರ ವಜ್ರ ಅಂತ ಪ್ಲೇಸ್. ಇದು ನಿಯರ್ ವಸಂತ್ ನಗರ್ ಬರುತ್ತೆ. ಅದೇ ನಮ್ಮ ಫನ್ ವರ್ಲ್ಡ್ ಸ್ನೋ ಸಿಟಿ ಎಲ್ಲ ಇದೆಯಲ್ಲ, ಅದ್ರ ಹತ್ರನೇ ಬರುತ್ತೆ. ಸೊ ಹೇಗೂ ಬಂದಿದ್ದೀವಿ ಇಷ್ಟು ದೂರ ಅಂತ ಹೇಳ್ಬಿಟ್ಟು ಚೆನ್ನಾಗಿರ್ಲಪ್ಪ ಅಂತ ಅಂದ್ಕೊಂಡು ಒಳಗಡೆ ಹೋಗ್ತಾ ಇದ್ವಿ. Because this was our first time attending Japan Habba, and then we had no clue or no idea about what this whole thing is about. ಸುಮ್ಮನೆ ಹಾಗೆ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು, ಎಕ್ಸ್ಪೀರಿಯನ್ಸ್ ಮಾಡೋಣ, ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಅಮ್ಮ ಬಂದಿದ್ವಿ. ಸೊ let's see, ಬನ್ನಿ ಹೋಗೋಣ. Oh my God, that that is a lot of people. Oh, ನೋಡಿ ಎಷ್ಟು ಜನ ಇದ್ದಾರೆ. ಓ ಮೈ ಗಾಡ್. ಸೊ ಇವಾಗ ನಾವು ಆಲ್ರೆಡಿ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೀವಿ.
ಸೊ ಇಲ್ಲಿ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡಿರೋರಿಗೆ ಟೂ ಲೇನ್ಸ್ ಇದೆ, ಆಮೇಲೆ ಅಲ್ಲೇ ಬಂದ್ಬಿಟ್ಟು ಟಿಕೆಟ್ಸ್ ತೊಗೊಳ್ಳೋರಿಗೆ ಟೂ ಲೇನ್ಸ್ ಇದೆ. ಸೊ ಇದ್ರಲ್ಲಿ ನಾವು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡಿದ್ವಿ, ಪ್ರೀ ಬುಕ್ ಮಾಡ್ಕೊಂಡಿದ್ವಿ. ಸೊ ನಾನು ಬುಕ್ ಮೈ ಶೋನಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ಸೊ ನಾವು ಥರ್ಡ್ ಲೇನಲ್ಲಿದ್ದೀವಿ. ಸೊ ಇಲ್ಲಿ ನೋಡಿ, ಇವರೆಲ್ಲ ಫುಲ್ ಈ ಥರ ಸ್ಕ್ಯಾನ್ ಮಾಡಿಕೊಂಡು ನಮಗೆ ಟೂ ಟ್ಯಾಗ್ಸ್ ಕೊಡ್ತಾರೆ. ಸೊ ನಾವು ಟ್ಯಾಗ್ ಹಾಕ್ಕೊಂಡ್ರೆ ನಮಗೆ ಎಂಟರ್ ಆಗೋಕ್ಕೆ ಪರ್ಮಿಷನ್ ಸಿಗುತ್ತೆ. So let's get in.
Living expenses. How much can you expect to spend if you are going to be studying in Japan for, let's say, a short one-year course versus a four-year course, right? And it'll give you a breakdown of what to expect. And finally, they just started off, again, post-COVID, they started off with webinars as well. So you can take up their webinars, uh, meet new people, and you, who knows, you might just end up being classmates with some of them.
So ನಾವು ಸ್ಟಾರ್ಟಿಂಗ್ ಎಂಟರ್ ಆದ ತಕ್ಷಣ ಕಾಣಿಸುತ್ತೆ ನಮಗೆ ಇದು ಸ್ಟಡಿ ಇನ್ ಜಪಾನ್ ಸೆಷನ್ ನಡೀತಾ ಇದ್ದ ಜಾಗ. ಸೊ ನಾವಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡ್ಬಿಟ್ಟು ಎಲ್ಲ ಫುಲ್ ನೋಡಿ ಆ, ಮುಂದೆ ಹೋದ್ವಿ. ಮಮ್ಮ, ಹಾಯ್ ಮಾಡಿ.
So ಬನ್ನಿ, ಮುಂದೆ ಏನಿದೆ ನೋಡೋಣ. ಸೊ ಈ ಕಡೆ ರೈಟ್ ಸೈಡೆಲ್ಲ ಫುಲ್ ಫುಡ್ ಸ್ಟಾಲ್ಸ್, because ನಾವು ಆ ಕಡೆನೇ ನೋಡಿದ್ವಿ ಈಗ. ಸೊ ಇವಾಗ ಇಲ್ಲಿ ಬೇಡ. So we are now at Shikoku Stamp Station. So basically we were given, uh, you know, uh, one passport per head. So ಇದರಲ್ಲೆಲ್ಲ ಫುಲ್ ಪ್ಲೇಸಸ್ ನೇಮ್ ಇದೆ. ಆ ಪ್ಲೇಸಸ್ ನೇಮ್ನ ಇರೋ ಜಾಗದಲ್ಲಿ ಅಲ್ಲೆಲ್ಲ ಫುಲ್ ಸ್ಟ್ಯಾಂಪ್ ಸ್ಟೇಷನ್ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಅಲ್ಲಿ ಹೋಗ್ಬಿಟ್ಟು ನಾವು ಸ್ಟ್ಯಾಂಪ್ಸ್ ಹಾಕೋಬೋದಿತ್ತು. ಸೊ ಅಲ್ಲಿ ಹೋಗಿ ಹಾಕ್ಸ್ಕೊಳ್ತಾ ಇದ್ದೀವಿ. Hi, we are here at another stamp station for the same. Thank you. So ಇಲ್ಲೆಲ್ಲ ಆರಿಗಾಮಿ ಪೇಪರ್ಸಿಂದ flower and you know even those birds ಮಾಡೋದು ಹೇಳ್ಕೊಡ್ತಾ ಇದ್ದಾರೆ.
ಆ ಆರಿಗಾಮಿ ಪೇಪರ್ಸಿಂದ ಮಾಡಿರೋದೆಲ್ಲ ಚೆನ್ನಾಗಿ ಹ್ಯಾಂಗ್ ಮಾಡಿದ್ದಾರೆ.
Oh my God, look at the number of people over here. ಎಷ್ಟು ಜನ ಇದ್ದಾರೆ ನೋಡಿ. ಇದು ಹೆಡ್ ಬ್ಯಾಂಡ್ಸ್ ಇದೆಯಲ್ಲ, ಅದನ್ನು ಹಾಕ್ಸ್ಕೊಳ್ಳೋಕ್ಕೋಸ್ಕರ ಕ್ಯೂ. ಬನ್ನಿ, ನಾವು ನೋಡೋಣ ಏನಿದೆ ಅಂತ. ನಾನು ಒಂದು ಸೆಲೆಕ್ಟ್ ಮಾಡ್ತೀನಿ, ನೋಡೋಣ.
Are you from Bangalore? I mean,
Uh, no, I'm I'm from Japan and I'm studying medicine in Japan. But I'm uh, studying abroad Bangalore right now.
You're studying in Bangalore, right?
Yeah, yeah,
So yeah.
Okay. Uh,
So ಇಲ್ಲಿ ಕಾಸ್ಪ್ಲೇ ಶೋ ನಡೀತಾ ಇದೆ, but I don't think there are lot of people over here. ಅಲ್ಲಿ ಹಿಂದೆಗಡೆ ಬ್ಯಾಕ್ ಸ್ಟೇಜಲ್ಲಿ ಹೋಗಿ ನೋಡಿದೆ ನಾನು, ಬರೀ ಸಿಕ್ಸ್ ಟು ಸೆವೆನ್ ಪೀಪಲ್ ಇದ್ದಾರೆ. So let's see.
My name is Ajay Lokesh. And I'm You coming here, meeting me and taking pictures of me, it was all part of my plan. It looks like even the
ಇಲ್ಲಿ ಎಷ್ಟು ದೊಡ್ಡ ಕ್ಯೂ ಇದೆ. So we just standing here, ಅದೇ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಸ್ಕೆಡ್ಯೂಲ್ ನೋಡಿದ್ರೆ they've told there is some tea ceremony and all, but we missed it because ನಾವು ಲೇಟಾಗಿ ಬಂದ್ವಿ. ಆ್ಯಂಡ್ then ಹೀಗೆ ಕೆಳಗಡೆ ಹೋದರೆ ದೆವ್ ಟೋಲ್ಡ್ is that ಅಲ್ಲಿ ಏನೋ ಗೇಮಿಂಗ್ ಅರೇನಾ ಇದೆ. So basically all those you know e sports games and stuffs. So according to the map ಇಲ್ಲೇನೋ ಕ್ಯಾಲಿಗ್ರಫಿ ಇದು ಇದೆ ಅಂತ ಹೇಳಿದರು. So oh my God, look at the queue. Oh, ಅದೇ calligraphy, you know teaching things, you know wherein we can try calligraphy. ಓ, ಎಷ್ಟುದ್ದ ಕ್ಯೂ ಇದೆ, ನಿಂತ್ಕೊಳ್ಳೋಣ.